ಯಾವ್ದಾದ್ರು ಒಂದು ವಸ್ತುವಿಗೆ ಬೆಂಕಿ ಬಿದ್ದಾಗ ನೀವೇನ್ ಮಾಡ್ಬೇಕು ಅಂದ್ರೆ, ಮನೇಲಿ ಒಂದು ಈ ಥರ ಬೆಡ್ಶೀಟ್ ಇರುತ್ತಲ್ವ, ಯಾವ್ದಾರು ಒಂದು ಇರುತ್ತಲ್ವಾ, ಸೊ ಅದನ್ನ ಏನ್ ಮಾಡ್ಬೇಕು, ಕ್ಲೀನಾಗಿ ನೆನ್ಸ್ಕೊಬೇಕು. ಈ ಥರ ನೆನ್ಸ್ಕೊಂಡು ಅದನ್ನ ನಾವು ಬೆಂಕಿ ಆರ್ಸಕ್ಕಾಗಲ್ಲಲ್ವಾ, ಈ ಥರ ಹಾಕ್ಬಿಟ್ಟು ಈ ಥರ ಮುಚ್ಚಿದ್ರೆ ಬೆಂಕಿ ಆರೋಗುತ್ತೆ. ಈಗ ಈ ಥರ ಅಂದ್ರೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥದ್ದನ್ನ ಬಳಸಿ ನೀವು ಬೆಂಕಿಯನ್ನ, ಸಿಲಿಂಡರ್ ಫೈರ್ ಆಗಿರುತ್ತಲ್ವಾ, ಸೇಮ್ ಅದೇ ಥರ ನಾವು ಹೊಗೆ ಯಾವ ಕಡೆ ಉರಿತಾ ಇರುತ್ತೋ ಅದ್ರ ಹಿಂದ್ಗಡೆ ಬರಬೇಕು. ಫಸ್ಟು ಈ ಥರ ಮೇಲೆ ಹಾಕ್ಬೇಕು. ಲೆಫ್ಟ್ ಹ್ಯಾಂಡು ಮುಚ್ಚಿದ್ರೆ ಗ್ಯಾಸ್ ಫೈರ್ ಆರೋಗುತ್ತೆ. ರೆಗ್ಯುಲೇಟರ್ ಇದ್ದಿದ್ರೆ ಹಚ್ಚಿ ತೋರಿಸ್ತಿದ್ದೆ ನಾನು, ರೆಗ್ಯುಲೇಟರ್ ಇಲ್ಲ ಅಷ್ಟೇ. ಬಟ್ ಇದನ್ನ ನೀವು ವೆಟ್ ಮಾಡ್ಕೋಬೇಕಂದ್ರೆ ನೆನ್ಸ್ಕೊಂಡು ಹಾಕ್ಬೇಕು, ಒಣಗಿರೋದು ಹಾಕ್ಬಾರ್ದು. ಏನ್ಬಿಡುತ್ತೆ ಈ ಸಿಲಿಂಡರ್ ರೆಗ್ಯುಲೇಟರ್ ಉರಿತಾ ಇರುತ್ತಲ್ವಾ, ಲೀಕೇಜ್ ಆಗೋದು ಇಲ್ಲೇ ಅಲ್ವಾ, ಇಲ್ಲಿ ಬಿಟ್ರೆ ಸ್ಟವ್ ಹತ್ರ ಆಗುತ್ತೆ. ಸ್ಟವ್ ಹತ್ರ ಆದ್ರೂ ಅಷ್ಟೇ. ಈ ಥರ ನೆನ್ಸಿರ್ತಕ್ಕಂಥ ಒಂದು ಬಟ್ಟೆನ ಕ್ಲೀನಾಗೆ ಫಸ್ಟು ಮೇಲ್ಗಡೆ ಮುಚ್ಚಬೇಕು, ಈ ಥರ ಮೇಲೆ ಮುಚ್ಚಬೇಕು. ಮುಖನ ದೂರ ಇಟ್ಕೊಳ್ರಿ, ಯಾಕಂದ್ರೆ ಮುಖ ಕುಡಿಯುತ್ತೆ. ಸೊ ದೂರ ಇಟ್ಕೋಬೇಕು ಹಿಂಗೆ. ಈ ಥರ ಮುಚ್ಚಿ, ಈ ಥರ ಮುಚ್ಚಿಬಿಟ್ಟು ಈ ಥರ ಪ್ರೆಸ್ ಮಾಡಿದ್ರೆ ಒಳಗಡೆ ಆಕ್ಸಿಜನ್ನು ಕಟ್ ಆಫ್ ಆಗುತ್ತೆ, ಬೆಂಕಿ ಸಿಲಿಂಡ್ರಲ್ಲಿ ಆರೋಗುತ್ತೆ. ಮತ್ತೆ ನೆಕ್ಸ್ಟ್ ಏನು ಮಾಡ್ಬೇಕು ಹೇಳ್ರಿ ಮೇಡಮ್, ನಾವೆಲ್ಲ ಹೇಳಿದ್ನಲ್ಲ.